ಹಾಯ್, ಹಲೋ, ನಮಸ್ಕಾರ. Village masala YouTube channel ಗೆ ಸ್ವಾಗತ ಫ್ರೆಂಡ್. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ತುಂಬ ಚೆನ್ನಾಗಿದ್ರೆ ಅನ್ಕೊತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತೇನಂದ್ರೆ, ಇವತ್ತೊಂದು ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತೇನೆ ನಿಮ್ಗೆ. ಭಾಳ ಚಲೋ ಐತಿ ಮತ್ತು ಸೂಪರ್ ಆಗೈತಿ. ಬರ್ರಿ ನೋಡ್ಕೊಂಬರೋಣ ಹೋಗಿ ಏನೇನು ಬೇಕಂತೇಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಒಂದು ಕಪ್ ಅವಲಕ್ಕಿ ತೊಗೊಂಡೇನಿ ನೋಡ್ರಿ. ಈ ಕಪ್ಲೆ ಒಂದು ಕಪ್ ಅವಲಕ್ಕಿ ತೊಗೊಂಡೇನಿ. ಈ ಅವಲಕ್ಕಿನ ಸ್ವಲ್ಪ ತೊಳ್ಕೊಂಬರೋಣ ಹೋಗಿ. ಈಗ ತೊಳ್ಕೊಂಬಂದ್ಮೇಲೆ ನೆಕ್ಸ್ಟ್ ಏನೇನಂತೆಲ್ಲ ಡೀಟೇಲಾಗಿ ಹೇಳ್ತೇನೆ. ಇವತ್ತು ಮಾತ್ರ ಒಂದು ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿ ಆಗೋದೈತೆ. ಸ್ವಲ್ಪ ಹೊಲಸಿರ್ತೈತೆ ನೋಡ್ರಿ, ಮಣ್ಣು ಹೆಂಗೆ ಬರ್ತೈತೆ ಅದ್ರ ಒಳಗಡೆ ನೋಡ್ರಿ. ನಾವೇನು ಮಾಡ್ತೀವಿ, ಮಂಡಕ್ಕಿ ಅವಲಕ್ಕಿನ ಹಂಗೆ ಹಚ್ಕೊಂಡು ತಿಂದ್ಬಿಡ್ತೀವಿ. ಕರೆ ಹೇಳ್ಬೇಕಂದ್ರೆ ಹಂಗೆ ಹಚ್ಚಬಾರ್ದೆ. ಬಟ್ ಆದ್ರೆ ಹಂಗೆ ಒಂದೊಂದು ಸರಿ ನಾವು ಏನು ಮಾಡ್ತೀವಿ ಅಂದ್ರೆ, ಮಂಡಕ್ಕಿನ ತೊಳಿಲಂಗ ತೊಳೆದು ಹಚ್ಚಿದ್ರೆ ಅದು ಮಜಾ ಬರಂಗಿಲ್ಲ ಅಂತೇಳಿ, ಕರ್ಮ್ ಕುರ್ಮ್ ಅನ್ನಲ್ಲ ಅಂತೇಳಿ ತೊಳಿಲಂಗ ಹಚ್ತೀವಿ. ಅದು ಬಟ್ ಅದ್ರೊಳಗಡೆ ಹೊಲಸು ನೋಡಿಬಿಟ್ರೆ ಭಯ ಆಗ್ಬಿಡ್ತೈತೆ ಆ ಥರ. ಯಾಕಂದ್ರೆ ನಾವು ಮಂಡಕ್ಕಿನೆಲ್ಲ ಸಂತಿ ಒಳಗೆ ಮತ್ತು ಸಂತಿಗೆ ಹೋದಾಗ ಅದು ತೊಗೊಂಬರ್ತೀವಲ್ಲ, ಅವಾಗ ಏನಾಗ್ತೈತಿ, ಅವ್ರು ಆಚೆನ ಹಚ್ಬಿಟ್ಟಿರ್ತಾರೆ. ಅದು ಆಯ್ತು, ಮತ್ತು ಪ್ಯಾಕೆಟ್ ತೊಗೊಂಬಂದ್ರು ಅಷ್ಟನ, ಎಲ್ಲ ಅಷ್ಟೇ, ಎಲ್ಲದ್ರಾಗೂ ಹೊಲಸು ಇರ್ದ ಬಿಡ್ತೈತೆ ನೋಡ್ರಿ. ಈಗ ಎರಡನೇ ಸರಿ ನೀರು ಹಾಕಿದ್ರು ಹೊಲಸು ನೋಡ್ರಿ, ಆ ಥರ ಹೊಲಸೈತೆ ಫ್ರೆಂಡ್. ತೊಳ್ಕೊಂಬರ್ತೀನಿ, ತೊಳೆದ ಮ್ಯಾಲೆ ಸಿಗ್ತೇನೆ ನಿಮ್ಗೆ. ನೋಡ್ರಿ, ತೊಳ್ಕೊಂಡೆ. ತೊಳೆದ ಮೇಲೆ ಏನಿಲ್ಲ, ಸ್ವಲ್ಪ ನೀರು ಇಡ್ಬೇಕು ಕೆಳಗಡೆ, ಒಂದು ಸ್ವಲ್ಪ ನೆನಿಬೇಕದ, ಅದಕ್ಕೆ ನೀರು ಇಟ್ಟಿರಿ ಕೆಳಗಡೆ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ತೊಳ್ಕೊಂಬಂದು ಇಟ್ಟೇನೆ, ಅದು ನೆನಿಲಿ. ಈಗ ನೋಡ್ರಿ, ನಾನು ಇಲ್ಲಿ ಒಂದು ಕೊತ್ತಂಬರಿ ತೊಗೊಂಡೀನಿ, ಒಂದು ಸ್ವಲ್ಪ ಇಷ್ಟು ತೊಗೊಂಡು ಕೊತ್ತಂಬರಿ ನೋಡ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ನಾಲ್ಕು ತೊಗೊಂಡು ನಾನು ಇಲ್ಲಿ. ಇದನ್ನ ಎರಡು ಕಟ್ ಮಾಡೋಣಂತ ಈಗ. ಏನಂದ್ರೆ ಫ್ರೆಂಡ್ಸ, ನಿನ್ನೆ ವಿಡಿಯೋ ಹಾಕೋಕ್ಕಾಗಿಲ್ಲ, ಅದಕ್ಕೆ ಇವತ್ತೊಂದು ವಿಡಿಯೋ ಮಾಡಿ ಹಾಕೋಣ ಅಂತೇಳಿ ಮಾಡ್ತಾಯಿದ್ದೇನೆ. ಮತ್ತು ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡೇನೆ. ನಾನು ಚಲೋ ಅದೇನೆ. ಮತ್ತು ವಿಡಿಯೋ ಏನೋ ಹಾಕ್ತಾ ಇರ್ತೀನಿ, ಏನು ತೊಂದರೆ ಇಲ್ಲ. ಶಾರ್ಟ್ ವಿಡಿಯೋನೂ ಹಾಕ್ತಾ ಇದ್ದೇನೆ. ಮೆಣಸಿನ್ಕಾಯಿ ಐತಲ್ಲ, ನಾಲ್ಕು ತೊಗೊಂಡೇನೆ. ನೀವು ಏನಿಲ್ಲ, ಖಾರ ಕಮ್ಮಿ ತಿನ್ನಂಗಿದ್ರೆ ಕಮ್ಮಿ ಹಾಕೋರಿ, ಜಾಸ್ತಿ ಇದ್ರಾಗ ಜಾಸ್ತಿ ಹಾಕೋರಿ. ಅದಕ್ಕೇನು ಇಷ್ಟಿಷ್ಟ ನಿಯಮ ಏನಿಲ್ಲ ಹಾಕೋಬೇಕಂತೇಳಿ. ಬಟ್ ಆದ್ರೆ ಅವಲಕ್ಕಿಗೆ ಕಡಲೆ ಹಿಟ್ಟು ಹಾಕ್ತೀನಿ ನಾನು. ಕಡಲೆ ಹಿಟ್ಟಿನ ಒಂದು ಪ್ರಮಾಣ ಎಷ್ಟು ಅಂತೇಳಿ ಅದು ಕರೆಕ್ಟಾಗಿ ಹೇಳ್ಕೊಡ್ತೇನೆ. ಅದೊಂದು ಅಷ್ಟು ಹಾಕೊಂಬಿಟ್ರೆ ಸಾಕು. ಇದೇನು ಹೆಚ್ಚು ಕಮ್ಮಿ ಮಾಡ್ಕೋಬೋದು ನಾವೇನು ತೊಂದರೆ ಇಲ್ಲ. ಯಾಕಂದ್ರೆ ಒಬ್ಬೊಬ್ರು ಖಾರ ಜಾಸ್ತಿ ತಿಂತಾರೆ, ಒಬ್ಬೊಬ್ರು ಕಮ್ಮಿ ತಿಂತಾರೆ. ನಾ ಸ್ವಲ್ಪ ಖಾರ ತಿಂತೀನಿ, ಅದಕ್ಕೆ ಹಾಕೋತೀನಿ ನಾನು. ಇದೊಂದು ಒಳ್ಳೆ ಸ್ನ್ಯಾಕ್ಸ್ ಹೇಳ್ತೇನೆ ನಿಮ್ಮ ಕಡೆ, ಕಂಪ್ಲೀಟಾಗಿ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಇವಾಗ ಕೊತ್ತಂಬರಿ ಆಯ್ತು, ಹಸಿಮೆಣ್ಸಿನ್ಕಾಯಿ ಆಯ್ತಲ್ಲ ನೋಡಿ ಫ್ರೆಂಡ್ಸ್, ಒಲೆ ಹತ್ಕೊಂತ. ಈ ಬ್ಯಾಸ್ಗ್ಯಾಗ ಒಲೆ ಹಚ್ಚೋದೇನು ದೊಡ್ಡ ವಿಷಯ ಅಲ್ಲ, ಮಳೆಗಾಲದಾಗ ಸ್ವಲ್ಪ ಪ್ರಾಬ್ಲಮ್ ನೋಡಿರಿ. ಆಗಲೇ ಹತ್ಕೊಂತದೆ. ಏನೇ ಹೇಳ್ರಿ ನೀವು, ಒಲೆ ಮೇಲೆ ಮಾಡೋದು ತಿನ್ನೋ ಟೇಸ್ಟೇ ಬೇರೆ. ನಿಜ ಹೇಳ್ಬೇಕಂದ್ರೆ ಸಖತ್ತಾಗಿರ್ತೈತಿ, ಗ್ಯಾಸ್ಗಿಂತನೂ ಭಾಳ ಚಲೋ ಇರ್ತೈತಿ. ಬಟ್ ಆದ್ರೆ ದಬ್ರಿ ತೊಳೆದ ಒಂದು ಪ್ರಾಬ್ಲಮ್, ಕರ್ಗಾಕೈತಿ ಅಂಥೇಳಿ. ಬೂದಿ ಕೆಳಗಡೆ ಹಚ್ಚಿಬಿಟ್ಟು ಮಾಡಿದ್ರೆ ಅದು ಅಷ್ಟೇನು ಕರ್ಗಾಗಲ್ಲ.
ನೋಡಿ ಫ್ರೆಂಡ್ಸ್, ಬೆಂಕಿ ಮಾತ್ರ ಸೂಪರ್ ಹತ್ಕೊಂತ, ಭಾಳ ಕಾಟ ಏನು ಕೊಡಲಿಲ್ಲ. ಬರ್ರಿ, ಈಗ ಎಲ್ಲ ಹೆಂಗೆ ಹೆಂಗೆ ಮಿಕ್ಸ್ ಮಾಡ್ದಂತ ತೋರಿಸ್ತೇನೆ. ನೋಡಿರಿ ಫ್ರೆಂಡ್ಸ್, ಒಂದು ಬಾಳ್ಗಿ ಇಟ್ಕೊಂಡು ನಾನು. ಬಾಳ್ಗಿ ಇಲ್ಲ ಅಂದ್ರೆ ನೀವು ಈ ಥರ ತೊಗೋಬೋದು. ನಾನು ಇದು ಬೇಡ ಅಂತೇಳಿ ಬಾಳ್ಗಿನ ಇಟ್ಕೊಂಬಿಟ್ಟೇನೆ. ಇದು ಯಾಕೆ ಸುಮ್ಮನೆ ಇದು ಮಾಡೋದು ಅಂತೇಳಿ. ನೋಡಿರಿ, ಅದನ್ನೇ ಬಾಳ್ಗಿ ಇಟ್ಕೊಂಡೆ ನಾನು. ಅದಕ್ಕೆ ಏನಿಲ್ಲ ಫ್ರೆಂಡ್ಸ್, ಈಗ ಒಂದು 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಬಿಡೋಣ. ನೋಡ್ರಿ, 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಹಾಕ್ಬಿಡೋಣ ಅದಕ್ಕೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಹಿಂಗೆ ತೊಗೊಂಡು ಇಷ್ಟ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಿಂಗೆ ಹಾಕೋರಿ ಅದಕ್ಕೆ. ಹಿಂಗೆ ನೋಡ್ರಿ, ಈ ಥರ ಹಿಂಗೆ ಡಬ್ಬಿ ಅಂದ್ರೆ ಹಿಂಗೆ ಇರ್ತೈತೆ. ಈ ಥರ ಹಿಂಗೆ ತೊಗೊಂಡ ನಾನು. ಹಿಂಗನ ಹಾಕೊಂಡ್ವಲ್ಲ, ಹಿಂಗೆ ಹಾಕೊಂಡ್ಮೇಲೆ ನೆಕ್ಸ್ಟ್ ಇದಕ್ಕೇನಾರ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೆಲ್ಲ, ಆ ಹಸಿಮೆಣ್ಸಿನ್ಕಾಯಿನ ಅಷ್ಟು ಹಾಕೋರಿ. ಇದು ಕೊತ್ತಂಬರಿ ಏನು ಹಾಕೋದು ಬೇಡ. ನೋಡಿರಿ, ಹಸಿಮೆಣ್ಸಿನ್ಕಾಯಿನ ಅಷ್ಟು ಫ್ರೈ ಮಾಡೋಣ ಈ ಥರ. ನೋಡಿರಿ, ಬೆಂಕಿ ಮಸ್ತ್ ಉರಿಯತ್ತೈತೆ ದಗ ದಗ ಅಂಥೇಳಿ. ಓಹೋ, ಸ್ವಲ್ಪ ಇದು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿದ್ರೆ ಆ ಸ್ನ್ಯಾಕ್ಸ್ ಒಳಗೆ ಚೆನ್ನಾಗಿ ಆಕೈತೆ ಅಂತೇಳಿ ಮಾಡೋದು ಇದಷ್ಟೆ. ಏನೇನು ಹೇಳ್ರಿ? ನಾಲ್ಕು ಹಸಿಮೆಣ್ಸಿನ್ಕಾಯಿ, 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಮತ್ತು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಿಂಗೆ ಹಾಕಿ ನಾನು. ಇದು ಮೂರು ಐಟಮ್, ಮತ್ತೇನು ಹಾಕಂಗಿಲ್ಲ. ಮೂರು ಐಟಮ್ ಹಾಕಿ ಇಷ್ಟು ಫ್ರೈ ಮಾಡ್ಕೊಂಡ್ರೆ ಆಯ್ತು. ನೋಡಿರಿ, ಸಾಕು ಅನ್ಕೊಂತೇನೆ ಫ್ರೈ ಆಗಿದ್ದೆ. ಇದನ್ನ ಏನಿಲ್ಲ, ಈಗ ಸೈಡಿಗೆ ಇಟ್ಬಿಡೋಣ ಇಳಿವೆ. ನೋಡ್ರಿ, ಬೆಂಕಿ ಉರಿತಾ ಇರಲಿ ಅದು. ಈಗ ಸೈಡಿಗೆ ಇಟ್ವಲ್ಲ, ಬರ್ರಿ, ಈಗ ನೆಕ್ಸ್ಟ್ ಏನಂತ ತೋರಿಸ್ತೇನೆ. ನೋಡ್ರಿ, ಇಲ್ಲ ಒಂದು ಕಪ್ ಅವಲಕ್ಕಿ ಅಂತ ಹೇಳೇನಲ್ಲ ನಿಮ್ಗೆ ನಾನು. ಇಲ್ಲಿ ನೋಡ್ರಿ, ಈ ಕಪ್ಲೆ ಒಂದು ಕಪ್ ಅವಲಕ್ಕಿ ತೊಗೊಂಡೆ ನಾನು. ಈಗ ಇದಕ್ಕೆ ಕಡಲೆ ಹಿಟ್ಟು ಹಾಕೋಣ. ಕಡಲೆ ಎಷ್ಟು ಎಷ್ಟು ಹೇಳ್ರಿ? ಒಂದು ಅರ್ಧ ಕಪ್ ಇರ್ಬೇಕದು. ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಇದ್ರೆ ಸಾಕು. ನೋಡ್ರಿ, ಇದನ್ನ ಇದಕ್ಕೆ ಹಾಕ್ಬಿಡೋಣ. ಇದನ್ನ ಹಾಕೊಂಡಿವಲ್ಲ, ಇದನ್ನ ಹಾಕೊಂಡ್ಮೇಲೆ ನೆಕ್ಸ್ಟ್ ಏನಂದ್ರೆ, ನೆಕ್ಸ್ಟ್ ನಾವು ಅದನ್ನ ಮಾಡಿಟ್ಟಿದ್ವಲ್ಲ ಈಗ, ಏನು ಹೇಳ್ರಿ, ಈಗ ಅದು ಎಲ್ಲ ಕಾಸಿಟ್ಟೇವಲ್ಲ ಹಸಿಮೆಣ್ಸಿನ್ಕಾಯಿ ಮತ್ತು ಹಿಂಗೆ, ಅದನ್ನೆಲ್ಲ ಇದಕ್ಕೆ ಹಾಕ್ಬಿಡೋಣ ಈಗ. ನೋಡಿರಿ, ಅದನ್ನೆಲ್ಲನೂ ಪೂರ ಇದಕ್ಕೆ ಹಾಕೊಂಬಿಡೋಣ. ಹಾಕೊಂಡ್ಮೇಲೆ ಇದಕ್ಕೆ ಏನೇನು ಹಾಕ್ಬೇಕಂದ್ರೆ, 1 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರ್ ಹಾಕೊಳತ್ತೇನೆ ನಾನು.
1 ಟೇಬಲ್ ಸ್ಪೂನ್ ಗರಂ ಮಸಾಲ. ನೋಡಿ ಫ್ರೆಂಡ್ಸ್, ಚಾಟ್ ಮಸಾಲ. ಚಾಟ್ ಮಸಾಲ ತೊಗೊಂಡೇನಿ. ಚಾಟ್ ಮಸಾಲ ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕ್ಕೊಳಣ. ಚಾಟ್ ಮಸಾಲ ಅಂದ್ರೆ ಗೊತ್ತಿರ್ಬೇಕು ನೀವು. ಈ ಮಸಾಲ ಹೆಂಗಿರ್ತೈತಿ ಅಂದ್ರೆ ತಿನ್ನುವಾಗ ಹುಳಿ ಹುಳಿ ಹುಳಿಯಾಗಿ ಮಸ್ತಾಗಿರ್ತೈತಿ. ಆ ಮಸಾಲ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೋರಿ. ಬೇಡ, ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರ್ಬೇಕಂದ್ರೆ ಒಂದು 1 ಟೇಬಲ್ ಸ್ಪೂನ್ ಹಾಕೊಂಬಿಡ್ರಿ ಸಾಕಷ್ಟೆ. ಇಷ್ಟೆಲ್ಲ ಹಾಕಿದ್ವಲ್ಲ, ಇಷ್ಟೆಲ್ಲ ಹಾಕಿದ್ಮ್ಯಾಗ ರುಚಿಗೆ ಉಪ್ಪು ಬೇಕೀಗ. ನೋಡಲಿ, ರುಚಿಗೆ ಉಪ್ಪು ನೋಡ್ಕೊಂಡು ಹಾಕೋರಿ, ಹೆಚ್ಚು ಕಮ್ಮಿ ಆಗಬಾರ್ದ, ಆದ್ರೆ ಟೇಸ್ಟ್ ಹೋಗ್ಬಿಡ್ತೈತೆ, ಗೊತ್ತಲ್ಲ ನಿಮ್ಗೆ. ನೋಡಿರಿ, ಇಷ್ಟೆಲ್ಲ ಹಾಕೊಂಡ್ಮೇಲೆ ಏನಿಲ್ಲ ಫ್ರೆಂಡ್ಸ್, ಮಿಕ್ಸ್ ಮಾಡಿಬಿಡನ್ರಿ ಇದನ್ನೆಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನೋಡಿರಿ, ಪೂರ ಮಿಕ್ಸ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಮಿಕ್ಸ್ ಆಯ್ತು ಹಿಂಗೆ. ನಾನು ಸ್ಕಿಪ್ ಮಾಡಿ ತೋರಿಸಿದೆ, ಯಾಕಂದ್ರೆ ಅದು ಸ್ವಲ್ಪ ಮಿಕ್ಸ್ ಮಾಡೋದು ಸ್ವಲ್ಪ ಕಷ್ಟ ಆತ, ಅದಕ್ಕೆ ಸ್ಕಿಪ್ ಮಾಡಿದೆ. ಇದಕ್ಕೆ ಏನಿಲ್ಲ, ಸ್ವಲ್ಪ ಒಣ ಖಾರ ಹಾಕೋಣನ್ರಿ ಈಗ. ನೋಡ್ರಿ, 1 ಟೇಬಲ್ ಸ್ಪೂನಷ್ಟು ಒಣ ಖಾರ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಂದ್ರೆ ಜಾಸ್ತಿ ಹಾಕೋರಿ. ನಾ ಇಲ್ಲಿ 1.5 ಟೇಬಲ್ ಹಾಕಿಬಿಡ್ತೀನಿ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಕಮ್ಮಿನೇ ಐತೆ ಅದು. ನೋಡಿದೆ, ಒಂದು ಸ್ವಲ್ಪ ಟೇಸ್ಟ್ ಕಡಿಮೆ ಐತೆ. ಆಯ್ತಲ್ಲ, ಈಗ ಆದ್ಮ್ಯಾಗ ನೆಕ್ಸ್ಟ್ ಏನಿಲ್ಲ, ಇದು ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ವಲ್ಲ, ಕೊತ್ತಂಬರಿನೂ ಹಾಕ್ಬಿಡೋಣ ಅದಕ್ಕೆ. ಈಗ ಹಾಕಿಬಿಟ್ಟೆ ಇನ್ನೇನಿಲ್ಲ ನೋಡ್ರಿ, ಚಂದ ಮಿಕ್ಸ್ ಮಾಡ್ಬೇಕಷ್ಟೆ. ಇದು ಲಾಸ್ಟ್ ಮಿಕ್ಸಿಂಗ್ ನಮ್ದು. ಚಂದಾಗಿ ಮಿಕ್ಸ್ ಮಾಡಿಬಿಟ್ರೆ ಆಯ್ತು. ಮಿಕ್ಸ್ ಮಾಡ್ಕೊಂಡು ಮ್ಯಾಗ ಸಿಗ್ತೇನೆ ನಿಮ್ಗೆ. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಮಿಕ್ಸ್ ಮಾಡಿದೆ ನಾನು, ಎಲ್ಲ ಮಿಕ್ಸ್ ಆತ ಕಂಪ್ಲೀಟಾಗಿ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಉಪ್ಪು ನೋಡ್ಕೊರಿ, ಹೆಚ್ಚು ಕಮ್ಮಿ ಆದ್ರೆ ಹಾಕೊಂಬಿಡ್ರಿ, ಯಾಕಂದ್ರೆ ಆಮೇಲೆ ಹಾಕೋಕ್ಕಾಗಲ್ಲ. ಈಗ ಹಾಕೊಂಡು ಮಿಕ್ಸ್ ಮಾಡಿದಾರಲ್ಲ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಈಗ ಎಣ್ಣೆ ಸವರ್ಕೊಂತೇನೆ ನಾನು, ತೋರಿಸ್ತೇನೆ ನಿಮ್ಗೆ. ನೋಡಿರಿ, ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಅದ್ರಾಗೂ ಬೇಕಾ ಎಣ್ಣೆ ಬಿದ್ರಿ ಅಂತ ತೊಂದರೆ ಇಲ್ಲ. ಅದ್ರ ಮೇಲೆ ನಾನು ನೋಡಿರಿ ಹಿಂಗೆ ಎಣ್ಣೆ ಸೋರ್ಕೊಂಡ ಇದನ್ನು ಈಗ ಏನಿಲ್ಲ, ಒಂದು ಇಷ್ಟು ತೊಗೊಂಡನ್ ತೊಗೊಂಬಿಟ್ಟು ಶೇಪ್ ಮಾಡ್ಬೇಕು ಅದಕ್ಕೆ, ಒಂದು ಒಳ್ಳೆ ಶೇಪ್ ಕೊಡ್ಬೇಕು ಅದಕ್ಕೆ. ನೋಡಿರಿ, ನಿಮ್ಗೆ ನಾನು ಈ ಥರ ಶೇಪ್ ನೋಡಿರಿ, ಈ ಥರ ಶೇಪ್ ಮಾಡೇನಿ ನಾನು. ಹಿಂಗೆ ಹಿಂಗೆ ಮಾಡೇನಲ್ಲ, ಹಿಂಗೆ ಹಿಂಗೆ ಇಟ್ಕೊಂಡು ಬಂದ್ಬಿಡೋಣ ಈಗ ಅದನ್ನ. ನೋಡ್ರಿ, ಹಿಂಗೆ ಮಾಡ್ದ, ಹಿಂಗೆ ಮಾಡ್ದೆ, ಹಿಂಗೆ ಮಾಡ್ದೆ, ಕಾಣ್ತೈತಲ್ಲ ನೋಡಿರಿ. ಇಷ್ಟ ಈ ಥರ ಮಾಡ್ಬೇಕು ಅದನ್ನ. ಮಾಡಿದ್ರೆ ನಾನು ಇನ್ನೂ ಸರಿಯಾಗಿ ಮಾಡೋಕೆ ಬರತ್ತಿಲ್ಲ, ಅದು ಚೆನ್ನಾಗಿ ಮಾಡ್ಬೇಕು. ಕುತ್ಕೊಂಡು ಮಾಡಿದರೆ ಚೆನ್ನಾಗಿ ಬರ್ತೈತೆ. ನಾನು ಇಷ್ಟು ದೊಡ್ಡದಾಗಿರಲಿ ಅಂತೇಳಿ ಮಾಡೀನಿ ನೋಡಿರಿ. ಈ ಥರ ಮಾಡ್ಕೊಂಬಂದ್ರೆ ಆಯ್ತು. ಎಲ್ಲ ಮಾಡಿಬಿಟ್ಟೆ ಸಿಗ್ತೇನೆ ನಿಮ್ಗೆ. ಓಕೆ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿರಿ, ಆಯ್ತು ಎಲ್ಲದ ಈ ಥರ ಮಾಡೇನಿ ನೋಡಿರಿ ಶೇಪ. ಚೆನ್ನಾಗಿ ಬಂದಿಲ್ಲ, ನೀವು ಮಾಡಿರಿ ಇನ್ನೂ ಚೆನ್ನಾಗಿ ಮಾಡ್ತೀರಿ ಅನ್ಕೊಂತೀನಿ ನಾನು. ಯಾಕಂದ್ರೆ ನಾನು ನೋಡಿರಿ ಫಸ್ಟ್ ಟೈಮ್ ಈ ಥರ ಮಾಡಿದ್ದೆ. ಬಟ್ ಅದೆಲ್ಲ ಮಿಕ್ಸ್ ಮಾಡಿದ್ದೆ, ಒಂದು ಸ್ವಲ್ಪ ತಿಂದು ನೋಡಿದೆ ನಾನು, ಸೂಪರಾಗಿ ಟೇಸ್ಟ್ ಬಂದಿರ್ತದೆ. ಉಪ್ಪು ಖಾರ ಹುಳಿ ಸಖತ್ತಾಗಿ ಹತ್ತಿತ್ತೆ. ನೋಡೋಣ ಈಗ ಫ್ರೈ ಮಾಡಿಬಿಟ್ಟು ಇನ್ನೂ ಹೆಂಗಿರ್ತೈತೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಅದೇ ಬಾಳ್ಗೆ ಇಟ್ಟೆ ನಾನು.
ನೋಡ್ರಿ, ಉದ್ಕೋಳಿ ಉಬಕ್ಕೆ ಉಬಾಕ ಪೈಪ್ ಇಟ್ಕೊಂಡೇನಿ, ಒಲಿ ಉಬಕ್ಕೆ. ಆಯ್ತಾ, ಈಗ ಎಣ್ಣೆ ಹಾಕ್ಬಿಡೋಣ ಅದಕ್ಕೆ. ಎಣ್ಣೆ ಮಸ್ತಾಗಿ ಹಾಕ್ಬಿಡೋಣಂತ. ನೋಡ್ರಿ, ಎಣ್ಣೆ ಹಾಕ್ಬಿಟ್ಟೆ. ಎಣ್ಣೆ ಚೆನ್ನಾಗಿ ಕಾಯ್ಲಿ, ಕಾದ ಮ್ಯಾಗ ಹಾಕನ್ರಿ. ಹಾಕ್ಬಿಟ್ಟೆ ತಿನ್ನೋಣ, ಹೆಂಗಿರ್ತೈತಿ ರೆಸಿಪಿ ಅಂತ ಎಲ್ಲ ಹೇಳ್ತೇನೆ ನಿಮ್ಗೆ. ನೀವು ಮನ್ಯಾಗ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ತೇನೆ. ನೋಡಿರಿ ಫ್ರೆಂಡ್ಸ್, ಕಾಯತೈತಿ. ಈ ರೆಸಿಪಿ ಚಲೋ ಆಕ್ಕೈತಿ ಅಂತೇಳಿ ಅನ್ಕೊಂಡೇನಿ. ಯಾಕಂದ್ರೆ ಹಿಟ್ಟನ್ನ ಕಲಸಿದಾಗ ತಿಂದು ನೋಡಿದೆ, ಅವಾಗ ಸಖತ್ತಾಗಿ ಮಸ್ತಾಗಿ ಬಂದಿತ್ತದ, ಟೇಸ್ಟ್ ಇತ್ತು. ನೋಡ್ರಿ, ಎಣ್ಣೆ ಕಾಯ್ತೀಗ ಬಿಡೋಣ ಒಂದೊಂದು. ಏನಂದ್ರೆ ಒಂದು ಕಪ್ ಅವಲಕ್ಕಿ ಇದ್ರೆ ಸಾಕು ನೋಡ್ರಿ, ಒಂದು ಒಳ್ಳೆ ರೆಸಿಪಿ ಮಾಡ್ಕೋಬೋದು. ಎಣ್ಣೆ ಕಾದೈತ್ನ ಏನೋ ಇನ್ನೊಂದು ಸ್ವಲ್ಪ ಕಾಯ್ಬೇಕಾ ಗೊತ್ತಿಲ್ಲ. ಕಾದೈತಿ, ಏನು ತೊಂದರೆ ಇಲ್ಲ. ಬಿಟ್ಟು ಬಿಡೋಣ ಈಗ ಒಂದೊಂದ ಒಂದೊಂದ. ಏನಂದೆ, ಒಂದು ಕಪ್ ಅವಲಕ್ಕಿ ಇದ್ದು ಬಿಟ್ರೆ ಸಾಕು ನೋಡ್ರಿ. ಆಮೇಲೆ ಒಂದು ಅರ್ಧ ಕಪ್ ಕಡಲೆ ಹಿಟ್ಟು ಇಟ್ಬಿಟ್ರೆ ಮಸ್ತಾಗಿರುವಂಥ ರೆಸಿಪಿ ಮಾಡ್ಕೋಬೋದು ಮನ್ಯಾಗ ಆರಾಮಾಗಿ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು, ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ. ಬಾಬಾ ಬಾಬಾ, ಹೊಗಿನ ಕಟ್ನಾಗೆಲ್ಲ ಹೋಯ್ತು ಹೋಗಿ. ಏನು ಮಾಡೋಕ್ಕಾಗಲ್ಲ, ಕಟ್ಟಿಗೆ ಒಲಿ ಇದ ಹಾಗೆ ಅಲ್ಲ, ಹೊಗಿನ ಬರ್ತೈತಿ, ಎಲ್ಲ ಬರ್ತೈತಿ. ಬಟ್ ಅಡುಗೆ ಮಾತ್ರ ಸೂಪರ್ ಆಗ್ತೈತಿ. ವಾವ್, ಏನ್ರಿ ಇದೆ ಮಿರಾಕಲ್. ಸಖತ್ತಾಗಿ ಬರತೈತಲ್ರಿ ನೋಡ್ದ. ನೋಡಿ ಫ್ರೆಂಡ್ಸ್, ಸೂಪರಾಗಿ ಬರತೈತಿ ನೋಡ್ರಿ, ಯಾವ ಥರ ರೇಜ್ ಆಗೈತಿ ನೋಡಿ ಫ್ರೆಂಡ್ಸ್. ಫ್ರೈ ಮಾಡಿದೆ, ಒಂದಿಷ್ಟು ಫ್ರೈ ಆದ್ರೆ ಸಾಕು ಅನ್ಕೊಂತೀನಿ ನಾನು. ಸಖತ್ತಾಗಿ ಬಂದೈತೆ ನೋಡ್ರಿ, ಸೂಪರಾಗಿ ಬಂದೈತಿ, ಎರಡನೇ ಮಾತಾ ಇಲ್ಲ ಅದ್ರಾಗ. ಬಟ್ ಟೇಸ್ಟ್ ಒಂದು ಬಾಕಿ ಐತಿ, ಈಗ ಟೇಸ್ಟ್ ಒಂದು ನೋಡ್ಬೇಕು ನೋಡ್ರಿ. ತೆಗೆದ ಹಾಕ್ಬಿಡಣ ಈ ಕಡೆ. ಕಟ ಕಟ ಅನ್ನತ್ತಾವ, ರೆಸಿಪಿ ಚಲೋ ಆಗೈತೆ, ತೊಂದರೆ ಇಲ್ಲ. ಇದನ್ನು ಹಾಕಿಬಿಟ್ಟೆ ಅವನು ಬಿಡೋಣ ಈಗ. ಬಾಕಿ ಇದ್ವಲ್ಲ ಇವನ್ನೆಲ್ಲ ಬಿಟ್ಟು ಬಿಡೋಣ. ಪೂರ ಬಿಟ್ಬಿಡ್ತೇನೆ, ಸಾಕಾಗ್ತೈತಿ, ಏನು ತೊಂದರೆ ಇಲ್ಲ. ಇದೇನಿಲ್ಲ, ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಆರಾಮಾಗಿ ಒಂದು ತಿಂಗಳು 2 ತಿಂಗಳು ಆರಾಮಾಗಿ ತಿನ್ಬೋದು. ಏನು ಮಸ್ತ್ ರೆಸಿಪಿ ಇದೆ. ಸಾಸ್ ಏನು ಬೇಕು, ಚಟ್ನಿ ಗಿಟ್ನಿ ಏನು ಬೇಕೆಲ್ಲ ಹಾಕೊಂಡು ತಿನ್ಬೋದು ನೀವು ಇದ್ರ ಜೊತೆ, ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಅವಾಗ ಫ್ರೈ ಕಮ್ಮಿ ಅನ್ಸಿತ್ತು ನನಗೆ, ಮತ್ತೊಂದು ಸರಿ ಎಲ್ಲ ಹಾಕಿ ಫ್ರೈ ಮಾಡಿದೆ. ಈಗ ಅನ್ಕೆ ಫುಲ್ಲ ರೆಡಿ ಆಯ್ತದ ಮಸ್ತಾಗಿ ನೋಡ್ರಿ. ಕಟ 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 ಅಂತ ಸೌಂಡ್ ಬರ್ತೈತೆ ಹಂಗೆ.
ಎಲ್ಲ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ರೆಸಿಪಿ ಹೆಂಗೈತೆ ಅಂತ ನೋಡಿ, ಸೂಪರಾಗಿ ಬಂದೈತಿ ನೋಡಿರಿ. ಇದನ್ನು ಟೇಸ್ಟ್ ನೋಡ್ತೀನಿ ಈಗ. ಟೇಸ್ಟ್ ನೋಡಿಬಿಟ್ಟ ನಿಮಗೆಲ್ಲ ಹೇಳ್ತೀನಿ ಹೆಂಗಾಗೈತೆ ಅಂತೇಳಿ. ನಾ ಇಲ್ಲಿ ತೊಗೊಂಡೇನಿ ಟೊಮೆಟೊ ಸಾಸ್ ಹಾಕೊಂಡೇನಿ ಸ್ವಲ್ಪ, ನೋಡೋಣ. ಹ್ಞೂ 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 ಸೂಪರ್ ಆಗೈತೆ ಫ್ರೆಂಡ್ಸ್, ಸಖತ್ತಾಗೈತೆ. ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೇನೆ. ನೋಡಿರಿ, ಮನೇಲಿ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತೆ. ನಾಳೆ ಒಂದು ವಿಡಿಯೋ, ಒಳ್ಳೆ ವಿಡಿಯೋ ಜೊತೆ ಸಿಗ್ತೇನೆ ಅಂತ ಹೇಳ್ತಾ, okay friends, bye bye, love you.